ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿ ರಾಜ್ಯ ಮತ್ತು ರಾಷ್ಟ್ರ ನಾಯಕರ ವಿರುದ್ಧ ಅಸಂವಿಧಾನಿಕ ಪದ ಬಳಕೆ ಮಾಡಿ ಅವರನ್ನು ಅವಹೇಳನ ಮಾಡಿರುವ ಶಾಸಕ ನರೇಂದ್ರ ಸ್ವಾಮಿ ಅವರು ಅದರ ನೈತಿಕ ಹೊಣೆ ಹೊತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಒತ್ತಾಯಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಳವಳ್ಳಿ ತಾಲೂಕಿನಲ್ಲಿ ಬೆಳೆ ಬೆಳೆಯಲು ಜನ ಜಾನುವಾರುಗಳಿಗೆ ನೀರಿಲ್ಲದ ಸನ್ನಿವೇಶ ಸೃಷ್ಟಿಯಾಗಿದೆ. ಆದರೆ ಇದನ್ನು ಬದಿಗಿಟ್ಟು ಶಾಸಕರು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ನಾಯಕರುಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಏಕವಚನದಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮಳವಳ್ಳಿಯ ಕೆರೆ ಕಟ್ಟೆಗಳಲ್ಲಿ ಒಂದು ಹನಿನೂ ನೀರಿಲ್ಲ. ಇದನ್ನು ತುಂಬಿಸುವ ಬದಲು ರಾಷ್ಟ್ರ ಮತ್ತು ರಾಜ್ಯದ ನಾಯಕರ ವಿರುದ್ಧ ಅಸಂವಿಧಾನಿಕ ಪದವನ್ನ ಶಾಸಕರು ಬಳಕೆ ಮಾಡ್ತಾ ಇದ್ದು, ಹೀಗಾಗಿ ಇದರ ನೈತಿಕ ಹೊಣೆ ಹೊತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದರು. ಕುಮಾರಸ್ವಾಮಿ ಅವರನ್ನ ಮುಟ್ಟಾಳ, ಅಯೋಗ್ಯ ಅಂತ ನಿಂದನೆ ಮಾಡಿರುವ ಜೊತೆಗೆ ರಾಜ್ಯಪಾಲರ ಬಗ್ಗೆಯೂ ಕ್ಷುಲ್ಲಕವಾಗಿ ಮಾತನಾಡಿದ್ದಾರೆ. ಇವರು ಶಾಸಕ ಸ್ಥಾನದಿಂದ ಅನರ್ಹರಾಗಿದ್ದ ಸಂದರ್ಭದಲ್ಲಿ ಅವರನ್ನ ಯಾರು ಕಾಪಾಡಿದ್ದಾರೆ ಅನ್ನೋದನ್ನ ಮರೆತು ಕುಮಾರಸ್ವಾಮಿ ಅವರನ್ನೇ ನಿಂದಿಸ್ತಾ ಇದ್ದಾರೆ. ಇವರು ಸಂಸ್ಕೃತರ ಅಂತ ಜರಿದರು.
ಇವತ್ತು ರಾಜ್ಯಪಾಲರನ್ನು ಏಕವಚನದಲ್ಲಿ ನಿಂದಿಸಿ, ಏಕವಚನದಲ್ಲಿ ರಾಜ್ಯಪಾಲರನ್ನ ನಿಂದಿಸೋದು ಒಂದೇ, ಸಂವಿಧಾನವನ್ನು ಪ್ರಶ್ನೆ ಮಾಡೋದು ಒಂದೇ. ಅಂದರೆ ಅಂಬೇಡ್ಕರ್ ಸಂವಿಧಾನವನ್ನು ಪ್ರಶ್ನೆ ಮಾಡೋದು ಒಂದೇ, ಸಂವಿಧಾನ ಪೀಠ ಅದು ಈ ರಾಜ್ಯಕ್ಕೆ ರಾಜ್ಯಪಾಲರ ಸ್ಥಾನ. ಜೊತೆಗೆ ಇವತ್ತೇನು ರಾಜ್ಯಪಾಲರಿದ್ದಾರೆ ಅವರು ಈ ದೇಶದ ಕಟ್ಟಕಡೆಯ ಒಬ್ಬ ದಲಿತ ಸಮಾಜಕ್ಕೆ ಸೇರಿದಂಥ ರಾಜ್ಯಪಾಲರು. ಈ ಪೂರ್ವ ಪರವನ್ನು ಅರ್ಥ ಮಾಡ್ಕೊಳ್ಳದೇನೆ ನೀವು ವಿಧಾನಸಭೆಯ SC ST ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿ ಈ ಸಮಾಜವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಶಾಸಕ ನೀನು ರಾಜ್ಯಪಾಲರನ್ನು ಏಕವಚನದಲ್ಲಿ, ಅಂದರೆ ಸಂವಿಧಾನವನ್ನು ಏಕವಚನದಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು, ಅಪಮಾನ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ನಿನಗೆ ಯಾವ ನೈತಿಕತೆ ಇದೆ ಅಂತೇಳಿ, ಯಾವ ಹುದ್ದೆಯಲ್ಲಿ ನೀನಿದೆಯಾ ಅಂತೇಳಿ ಒಬ್ಬ ದೊಡ್ಡ ದೊಡ್ಡ ನಾಯಕರುಗಳನ್ನು ಏಕವಚನದಲ್ಲಿ ನಿಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀಯಾ ಅಂತೇಳಿ ನಾವು ಇವತ್ತು ಕುಮಾರಸ್ವಾಮಿಯವರ ಶಿಷ್ಯಂದಿರು, JDSನ ಮುಖಂಡರು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಇವತ್ತು ಒಂದು ಕಡೆ ಮಳವಳ್ಳಿನಲ್ಲಿ ರೈತರಿಗೆ ನೀರಿಲ್ಲದೆ ಕಾಲುವೆನಲ್ಲಿ ನೀರು ಕೊಡಿಸಿ ಆ ರೈತರನ್ನು ಉದ್ಧಾರ ಮಾಡಿ ಅವ್ರಿಗೆ ಅನ್ನ ಬೆಳೀಲಿಕ್ಕೆ, ಅಕ್ಕಿ ಬೆಳೀಲಿಕ್ಕೆ, ರಾಗಿ ಬೆಳೀಲಿಕ್ಕೆ, ಜೀವನೋಪಾಯಕ್ಕಾಗಿ ಆದರೂ ಒಂದು ಬೆಳೆ ಬೆಳೀಲಿಕ್ಕೆ ನೀರು ಕೊಡಿಸದೆ ಇವತ್ತು ನಮ್ಮ ಕೆರೆಗಳ ಪರಿಸ್ಥಿತಿ, ಮಳವಳ್ಳಿ ತಾಲೂಕಿನ ಕೆರೆಗಳ ಪರಿಸ್ಥಿತಿ ಈ ರೀತಿ ಇದ್ದಾವೆ. ಒಂದು ತೊಟ್ಟು ನೀರಿಲ್ಲ ಕೆರೆಗಳಲ್ಲಿ.
ಸುಮಾರು ನಾನು ನೂರಾರು ಕೆರೆಗಳಿದ್ದಾವೆ, ಅದರಲ್ಲಿ ಒಂದು 10-15 ಕೆರೆಗಳನ್ನು ಇವತ್ತು ಛಾಯಾಚಿತ್ರ ತೆಗೆಸಿ, ಫೋಟೋ ತೆಗೆಸಿ ಇಲ್ಲಿ ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀನಿ. ಈ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ 124 ಅಡಿ ನೀರಿದ್ರೂ ಕೂಡ ಏನಪ್ಪ ಜನಪ್ರತಿನಿಧಿಯಾಗಿ ಮಳವಳ್ಳಿ ತಾಲೂಕಿನ ಕತ್ತೆ ಮೇಯಿಸ್ತಾ ಇದೆಯಾ, ಕತ್ತೆ ಮೇಯಿಸ್ತಾ ಇದೆಯೋ, ಜನಪ್ರತಿನಿಧಿ ಕೆಲಸ ಮಾಡ್ತಾ ಇದೆಯೋ ಅಂತೇಳಿ ಇವತ್ತು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ 2 ವರ್ಷ ಆಗಿದೆ ಭತ್ತ ಬೆಳೆದು, ರೈತರು ನೀರು ಕಂಡು ಕಾಲುವೆನಲ್ಲಿ ನೀರು ಕೊಡಿಸು, ಕೆರೆ ತುಂಬಿಸು, ಇವತ್ತು ಜನ ಜಾನುವಾರುಗಳಿಗೆ ಅನುಕೂಲ ಆಗಲಿ ಅಂತೇಳಿ ನಿನ್ನ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರೆ ಸಂವಿಧಾನಕ್ಕೆ ಗೌರವ ಕೊಡ್ತೀವಿ ನಾವು ಅಂತಕ್ಕಂಥ ಮಹಾನ್ ಬುದ್ಧಿವಂತರು ಮಾತನಾಡ್ತಕ್ಕಂಥ ನೀವು ಕಾಂಗ್ರೆಸ್ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ನೀನು ಅದೇನೋ ಮಂತ್ರಿ ಬೇರೆ ಆಗಿದೆಯಲ್ಲಪ್ಪ ಒಂದ್ಸರಿ, ಯಾಕಪ್ಪ ಯಾತಕ್ಕೆ ಮಂತ್ರಿ ಆಗಿದೆ ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಯಾವ ರೋಡ್ನಲ್ಲಿ ಫುಟ್ಪಾತಲ್ಲಿ ನಿಂತ್ಕೊಂಡು ಬಳಸ್ತಾರ ಪದವನ್ನು, ಆ ಪದವನ್ನು ಒಬ್ಬ ಮುಖಂಡರಿಗೆ, ನಾಯಕರುಗಳಿಗೆ, ರಾಜ್ಯ ನಾಯಕರು, ರಾಷ್ಟ್ರ ನಾಯಕರುಗಳಿಗೆ, ಸಂವಿಧಾನಕ್ಕೆ ನೀನು ಉಪಯೋಗಿಸ್ತೀಯಲ್ಲ, ನಿನ್ನನ್ನು ಏನಂತ ಕರಿಬೇಕು ನಾವು ಅಂತಕ್ಕಂಥದ್ದು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಿ. ಏನಂತ ಕರಿಬೇಕು ನಿನ್ನನ್ನು? ನೀನು ಒಬ್ಬ ಸುಸಂಸ್ಕೃತನ, ಸಂಸ್ಕೃತಿ ಉಳ್ಳಂಥ ವ್ಯಕ್ತಿನ ನೀನು. ನೀನು ಕುಮಾರಸ್ವಾಮಿಯವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತೀಯ. 2 ಬಾರಿ ಮುಖ್ಯಮಂತ್ರಿ ಆಗಿದ್ದವರು, ಈ ರಾಜ್ಯದಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೆ ಕೊಟ್ಟವರು, ದಲಿತರ ಮನೆಯಲ್ಲಿ ಗ್ರಾಮ ವಾಸ್ತವ್ಯ ಅಂತ ಮಾಡಿದ್ದಂಥ ಸಮಾಜವನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ವ್ಯಕ್ತಿ, ಅದರಲ್ಲೂ ದಲಿತರ ಮನೆಯಲ್ಲಿ ವಾಸ್ತವ್ಯ ಮಾಡಿದಂಥ ಏಕೈಕ ಮುಖಂಡ ನಾಯಕ ಈ ರಾಜ್ಯದಲ್ಲಿ, ದೇಶದಲ್ಲಿ ಯಾರಾದರೂ ಕುಮಾರಸ್ವಾಮಿ. ಅದು ನೀನೊಬ್ಬ ದಲಿತ ಮುಖಂಡನಾಗಿ ಅಂಥ ದಲಿತರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಉಳ್ಳಂಥ ಒಬ್ಬ ಮುಖ್ಯಮಂತ್ರಿಯನ್ನು, ಕೇಂದ್ರದ ಮಂತ್ರಿಯನ್ನು ಅಯೋಗ್ಯ ಅನ್ನೋ ಪದ ಬಳಸ್ತೀಯಲ್ಲ, ನೀನು ಅಯೋಗ್ಯ, ಅವರ ಅಯೋಗ್ಯರು ಅಂತಕ್ಕಂಥದ್ದನ್ನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೇವೆ ನಾವು. ನಿನ್ನಂಥ ಮೂರ್ಖ MLA, ನಿನ್ನಂಥ ಅಯೋಗ್ಯ MLA ನಾವ್ಯಾರು ಕೂಡ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ನೋಡಿದಂತೆ 224 ಜನ ಶಾಸಕರಲ್ಲಿ ಯಾರ ಬಾಯಲ್ಲೂ ಕೂಡ ಇಂಥ ಭಾಷೆಗಳನ್ನು ಬಳಸಿದ್ದ ನನ್ನ ಬದುಕಿನಲ್ಲಿ, ನನ್ನ ರಾಜಕೀಯ ಇತಿಹಾಸದಲ್ಲಿ ನಾನು ನೋಡಿಲ್ಲ. ಅಂಥ ಪದಗಳನ್ನು ಬಳಸ್ತಾ ಇದೆಯಲ್ಲ, ನಿನ್ನನ್ನು ಶಾಸಕ ಅಂತ ಕರೀಲಿಕ್ಕೆ ಅಪಮಾನ ಆಗ್ತದೆ. ಮಳವಳ್ಳಿ ತಾಲೂಕಿನ ಮತದಾರರಿಗೆ ಅವಮಾನ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಎಸ್ಸಿ ಎಸ್ಟಿ ಜೆಡಿಎಸ್ ಘಟಕದ ಅಧ್ಯಕ್ಷ ಸಾತ್ನೂರು ಜಯರಾಮ್, ಯುವ ಜೆಡಿಎಸ್ ಅಧ್ಯಕ್ಷ ರವಿ, ರಾಜ್ಯ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ ಡಿ ಜಯರಾಮ್, ಜೆಡಿಎಸ್ ಕಾರ್ಯಾಧ್ಯಕ್ಷ ಪುಟ್ಟಬುದ್ದಿ, ಬೆಳಕವಾಡಿ ಕಾಂತರಾಜು, ಸದಾನಂದ, ಸಿದ್ದಾಚಾರಿ, ಪ್ರಕಾಶ್ ಉಪಸ್ಥಿತರಿದ್ದರು.